ಜಿಲ್ಲೆಯಲ್ಲಿ ಜೋಳ ಬಿಳಿಸುಳಿ ರೋಗಕ್ಕೆ ತುತ್ತಾಗಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡಲೇ ಪ್ರತಿ ಎಕರೆಗೆ ಒಂದು ಲಕ್ಷ ಪರಿಹಾರ ವಿತರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಒತ್ತಾಯಿಸಿದರು. ನಗರದ ಪಕ್ಷದ ಕಚೇರಿಯಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಜೋಳ ಬಿತ್ತನೆ ಮಾಡಲಾಗುತ್ತದೆ. ಇದರಲ್ಲಿ ಹನ್ನೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಸಂಭವಿಸಿದ್ದು, ಪ್ರತಿ ರೈತ ಸಾಲ ಒಡವೆಯನ್ನು ಅಡವಿಟ್ಟು ನಲವತ್ತರಿಂದ ಐವತ್ತು ಸಾವಿರ ಹಣ ಖರ್ಚು ಮಾಡಿದ್ದಾರೆ. ಆದ್ದರಿಂದ ಸರ್ಕಾರ ರೈತರ ನೆರವಿಗೆ ಬರಬೇಕು. ಮಲೆನಾಡು ಭಾಗದಲ್ಲಿ ವಿಪರೀತ ಮಳೆ ಕಾರಣ ಕಾಫಿ, ಮೆಣಸು, ಅಡಿಕೆ ಬೆಳೆಯೂ ನಾಶವಾಗಿದ್ದು ಸುಮಾರು ಏಳ್ನೂರು ಕೋಟಿಗಳಷ್ಟು ಹಾನಿ ಸಂಭವಿಸಿದೆ. ಮಳೆ ಇದೇ ರೀತಿ ಮುಂದುವರಿದರೆ ಸಾವಿರದ ನಾನೂರು ಕೋಟಿ ಹೆಚ್ಚು ಹಾನಿಯಾಗುವ ಸಂಭವವಿದೆ ಎಂದು ಅಂದಾಜಿಸಲಾಗಿದೆ. ಆದ್ದರಿಂದ ಸರ್ಕಾರ ಬೆಳೆಗಾರರ ರೈತರ ಸಮಸ್ಯೆಯನ್ನು ಆಲಿಸಿ ಪರಿಹಾರ ಕ್ರಮಗಳನ್ನು ಶೀಘ್ರವಾಗಿ ಕೈಗೊಳ್ಳಬೇಕು. ಜಿಲ್ಲೆಯಲ್ಲಿ ಬೆಳೆ ಹಾನಿ, ಹೃದಯಾಘಾತ ಸೇರಿದಂತೆ ನಾನಾ ಸಮಸ್ಯೆ ಇದ್ದರೂ ಸಹ ಸಂಬಂಧಪಟ್ಟ ಇಲಾಖೆಯ ಸಚಿವರಾಗಲಿ ಉಸ್ತುವಾರಿ ಮಂತ್ರಿಯಾಗಲಿ ಭೇಟಿ ನೀಡಿಲ್ಲ. ಸರ್ಕಾರ ನಿದ್ದೆಗೆ ಜಾರಿದ್ದು ಮುಖ್ಯಮಂತ್ರಿ ಹಾಗೂ ಸಚಿವರ ಎಲ್ಲ ಪವರ್ ಶೇರಿಂಗ್ನಲ್ಲಿ ಮುಳುಗಿ ಹೋಗಿದ್ದಾರೆ. ರೈತರ ಪವರ್ ಕಟ್ ಮಾಡಿದ್ದಾರೆ ಎಂದು ಟೀಕಿಸಿದರು.
ರೈತರ ಬೆಳೆ ಹಾನಿಯಾಗಿರೋ ಬಗ್ಗೆ ಬಗ್ಗೆ ಕಾಫಿ, ಅಡಿಕೆ, ಮೆಣಸು ವಿಪರೀತ ಮಳೆಯಿಂದ ಹಾನಿಯಾಗಿರೋದ್ರ ಬಗ್ಗೆ ನಾನು ನಮ್ಮ ಸಿಮೆಂಟ್ ಮಂಜು ಅವರು, ನಮ್ಮ ಸಿದ್ದೇಶ್ ಅವರು, ನಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ಪ್ರವಾಸ ಮಾಡ್ತಾಯಿದ್ದೀರಿ. ರೈತರ ಸಂಘದಾಗ ನಾವು ಡಬಲ್ ಕೊಟ್ಟಿದ್ದೀರಿ ಪರಿಹಾರನ. ಏನೇನು N D R F norms ಇದೆ, ನಾನೇ ರೆವಿನ್ಯೂ ಮಿನಿಸ್ಟರ್ ಇದ್ದೆ, ಏನು ಪರಿಹಾರ ಕೊಡಬೇಕೋ ಅದಕ್ಕೆ ಡಬಲ್ ಕೊಟ್ಟಿದ್ದೆ. ಈ ಸರಿ ಸಿಂಗಲ್ ಪರಿಹಾರ ಆದರೂ ಸಿಗಬೇಕು, ಅದನ್ನು ಕೊಡೋಕ್ಕೆ ಯೋಗ್ಯತೆ ಇಲ್ಲ ಇವತ್ತು ಸರ್ಕಾರ. ಒಂದು ಸರ್ಕಾರ ಪಾಪರಾಗಿರೋದು ಜಗತ್ ಪ್ರಸಿದ್ಧಿ ಆಗಿದೆ. ಕೇರಳ ಮಾದರಿಯಲ್ಲಿ ನಮ್ಮದು ಕೂಡ ಪಾಪರಾಗಿದೆ. ಈಗ ಅದ್ರ ಬಗ್ಗೆ ನೋಡ್ತಾ ಇದ್ದೀರ, ರಾಯರೆಡ್ಡಿಯವರು ಅದಕ್ಕೆ ಸರ್ಟಿಫಿಕೇಟು ಕೊಟ್ಬಿಟ್ಟವ್ರೆ, ನಿಮಗೆ ಫ್ರೀ ಬೇಕಾ ರೋಡ್ ಬೇಕಾ, ಅದಕ್ಕೆ ಸರ್ಟಿಫಿಕೇಟ್ ಸರ್ಕಾರನೂ ವರದಿಯನ್ನು ಕೇಳಿದ್ದಾರೆ, ರಾಜ್ಯ ಸರ್ಕಾರನೂ ವರದಿಯನ್ನು ಕೇಳಿದ್ದಾರೆ.
ರಾಯರೆಡ್ಡಿ ರಾಯರೆಡ್ಡಿ ರೋಡ್ ಬೇಕಾ?
ನಾನು ಈಗ ಭೇಟಿ ಮಾಡಿದ್ದೆ, ಆಸ್ಪತ್ರೆಗೆ ಭೇಟಿ ಮಾಡಿ ಪರಿಶೀಲನೆ ಮಾಡಿದೆ. ಅದಕ್ಕೆಲ್ಲ ಸತ್ತಿರೋದಕ್ಕೆಲ್ಲದಕ್ಕೂ ಒಂದೊಂದು ರಿಪೋರ್ಟ್ ರೆಡಿ ಮಾಡ್ಕೊಂಡವ್ರೆ. ಹಿಂದೆ ನಾನು ಒಂದು ನಾಲ್ಕೈದು ತಿಂಗಳಿಂದ ಸರಣಿ ಹೆರಿಗೆ ಬಾಣಂತಿಯರ ಸಾವಾದಾಗ ಬಳ್ಳಾರಿಗೆ ಹೋಗಿದ್ದೆ. ಬಳ್ಳಾರಿಯ ಒಂದು ಆಸ್ಪತ್ರೆಗೆ, ಮೆಡಿಕಲ್ ಆಸ್ಪತ್ರೆಗೆ ಹೋದಾಗ ಅಲ್ಲಿ ರಿಪೋರ್ಟ್ ರೆಡಿ ಮಾಡಿದರು. ಹನ್ನೆರಡು ಜನ ಸಾವಿಗೂ ಒಂದು ರಿಪೋರ್ಟು, ಒಂದು ಕಿಡ್ನಿ ಫೇಲ್ಯೂರು, ಒಂದು ಏನೇನು ಆರ್ಗನ್ಸ್ ಅವ ಬಾಡಿಯಲ್ಲಿ.